ನಾನು ಈಗ ಹುಷಾರಾಗಿದ್ದೀನಿ. ವೈರಲ್ ಫೀವರು ಇವಾಗ ನಮ್ಮ ಅಮ್ಮ ಹೆಂಗೆ ಮಲಗಿದಾರೆ ನೋಡಿ.
ತಲೆ ಬ್ಲಾಸ್ಟ್ ಆಗುತ್ತೇನೋ ಈಗ ಅನಿಸ್ತೈತೆ. ಹಾಂ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಅಯ್ಯಯ್ಯಪ್ಪ, ಹಾಂ, ಸುಡದ ಈ ಬ ಮೂಗಲ್ಲಿ ಹಿಂಗೆ ಹನಿತೈತಲ್ಲ, ಅದಕ್ಕೆ ಈ ಬಟ್ಟೆ ಹಾಕೊಂಬಿಟ್ಟಿದ್ದೀನಿ.
ಸುಡ್ತಿದ್ರೆ ಜ್ವರ ಬಂದೈತೆ.
ತೆಗೆದು ತೆಗೆದು ಉರಿತಾ ಇತ್ತಾ,
ಹ್ಞೂ
ಈ ಬಟ್ಟೆಲಿ ಹೆಂಗಾರ ಸೋರ್ಕೊಳ್ಳಿ ಅಂತ. ಅಪ್ಪ, ಈ ಥರ ತಲೆನೋವು ಯಾರಿಗೂ ಬೇಡಪ್ಪ ದೇವ್ರೇ. ಅಷ್ಟು ಇನ್ನೇನು ಬ್ಲಾಸ್ಟ್ ಆಗಿ ಹೋಗುತ್ತೇನೋ ತಲೆ ಅನ್ನೋದು ನೋತೈತೆ.
ಹ್ಞೂ
ಎದ್ದೇಳಕ್ಕೂ ಆಗಿಲ್ಲ. ಪಾಪ ಮಕ್ಕಳೇ ಆಟೋದಲ್ಲಿ ಇಬ್ಬರು ಆಟ ಮಾಡ್ಕೊಂಡು ಬಂದರು. ಈಗ ನನ್ನ ಮಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಎದ್ದೇಳಮ್ಮ ಅಂತಿದ್ದಾನೆ. ಹೋಗೋಣ ಅಂತ ಆಸ್ಪತ್ರೆಗೆ ಹೋಗಿ ನೋಡೋಣ ಏನಂತಾರೆ ಡಾಕ್ಟ್ರು. ಬೆಳಗ್ಗೆಯಿಂದ ಎದ್ದೇಳಕ್ಕೂ ಆಗ್ತಾಯಿಲ್ಲ ನನಗೆ.
ಹ್ಞೂ ಇಂಜೆಕ್ಷನ್ ಕೊಡ್ತಾನೆ, ಇಂಜೆಕ್ಷನ್ ಕೊಡ್ಸ್ಕೊ ಬನ್ನಿ.
ಹಾಂ, ಯಪ್ಪ, ಅಶ್, ಅಯ್ಯೋ ಹೆಂಗಾಗ್ತಾಯಿದೆ ಗೊತ್ತಾ, ತಲೆ ಫುಲ್ ಒಂದು ಖರ್ಚು ಪೂರ್ತಿ ನೆಂದೋಗಿ. ಇದೊಂದು ಟೀ ಶರ್ಟೇ ತಗೊಬಿಟ್ಟಿದ್ದೀನಿ, ಇದಾದರೆ ಮೆತ್ತಗಿರುತ್ತೆ ಅಂತ. ಮೂಗೆಲ್ಲ ಉರಿತಾ ಇದೆ ಫುಲ್ಲು, ಕಣ್ಣೆ ತೆಗ್ದು ತೆಗ್ದು. ಹರ್ಷ ವೈರಲ್ ಫೀವರು ಡಾಕ್ಟ್ರು ಹೇಳಿದರು. ಅವನ ಅವತ್ತು ಇಲ್ಲೇ ನನ್ನ ಬೆಡ್ ಮೇಲೆ ಮಲ್ಕೊಂಡಿದ್ನ.
ಅದು ಬ್ರೆಡ್ಡಿಗೆ ಸ್ಪ್ರೆಡ್ ಆಗಿ ಈಗ ನಿಮಗೆ ಕೊಟ್ಟೈತಿ.
ನನಗೆ ಈ ಥರ ಆಗೈತೆ ವೈರಲ್ ಫೀವರು, ಒಬ್ಬರಿಂದ ಒಬ್ಬರಿಗೆ ಬರುತ್ತೆ.
ಮಾತ್ರೆ ನುಂಗಿದ್ರಾ?
ಅಯ್ಯೋ, ಡೋಲೋ ಎಷ್ಟು ನುಂಗಿದ್ರು ವೇಸ್ಟೇನೆ.
ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಹೋಗಿ ಏನು ಡಾಕ್ಟರ್ ಏನಂತಾರೆ, ಒಂದು ಬಾಟ್ಲ್ ಹಾಕ್ಸೋದಾರ ಹಾಕ್ಸ್ಕೊಳ್ಳೋಣ. ಸುಸ್ತು ಅಂತೀರ, ತಲೆನೋವು ಬೇರೆ ಅಂತೀರ.
ಇವಾಗ ಬಂದ್ವಿ ರೂಮ್ಗೆ. ರೂಮ್ ಕೊಟ್ಟವ್ರೆ ಚೆಕ್ ಮಾಡೋಕ್ಕೆ ಇಲ್ಲಿ.
ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ತಲೆ ನೋವ್ತದೆ ಯಪ್ಪ.
ದಿಶುನ ಮಾತ್ರೆ ತರಕ್ಕೆ ಹೋದ, ನಾನು ಇಲ್ಲಿ ಕೂತಿದ್ದೀನಿ. ಸ್ವಲ್ಪ ಹೊತ್ತಿರಮ್ಮ, ಆಮೇಲೆ ಇಂಜೆಕ್ಷನ್ ಹಾಕ್ಸ್ಮೇಲೆ ಸರಿ ಆಗುತ್ತೆ ಸ್ವಲ್ಪ ಹೊತ್ತು.
ಹಾಂ ಹಾಂಪ್ಪ, ದಿಂಬು ಏನಾದ್ರು ಸಿಗುತ್ತಾ ಮೇಡಮ್? ಹಾಂ, ಕೊಡಿಸ್ತೀನಿ.
ಇಲ್ಲ.
ಅಶ್, ಸಿಕ್ಕಾಪಟ್ಟೆ ತಲೆನೋವಿದೆ.
ಆಯ್ತು, thank you.
Ayyappa, ಅಯ್ಯೋ. ಅಯ್ಯಪ್ಪ, ಅಯ್ಯೋ, ಕಣ್ಣು ಗುಡ್ಡೆ ಎಲ್ಲ ನೋವ್ತಿದೆ ಮೇಡಮ್.
ಮತ್ತು ನಿನ್ನೆ ನಾನು ಹೋದ ವಾರ ನಂಗೆ ಚುಚ್ಚಿದ್ರು. ಏನು ನೋವ್ತೈತೇನಮ್ಮ ಜಾಸ್ತಿ?
ಮನೆ ಯಪ್ಪ ದೇವರೇ.
ಏನಾಗಲ್ಲ, ಹುಷಾರು, ಬಾಟ್ಲ್ ಹಾಕೋರ್ತಾನೆ ರೀ.
ಅಯ್ಯೋ, ಸೂಜಿ ಅಂದ್ರೇ ಆಗಲ್ಲ ನನಗೆ ಮೊದಲೇ.
ಮತ್ತು ನನಗೆ ಹೋದ ವಾರ ಹೆಂಗೆ ಚುಚ್ಚಿಸಿದ್ರಿ, ಬೇಡ ಬೇಡ ಅಂದ್ರೂ.
ಹುಷಾರಾಗಬೇಕಲ್ಲ, ವೈರಲ್ ಫೀವರ್ ಇಲ್ಲಾಂದರೆ ಹುಷಾರಾಗಲ್ವಂತಾರೆ.
ನಾನು ಹುಷಾರಾದೆ ತಾಳ್ರಿ,
ಅಶ್
ಎರಡು ದಿವಸ ಅದು.
ಯಪ್ಪ, ಅಯ್ಯೋ ದೇವರೇ.
ಇಷ್ಟು ಚಿಕ್ಕ ಬಾಟ್ಲು ಸ್ವಲ್ಪ half an hour one hour ಬರುತ್ತೆ.
ಆಸ್ಪತ್ರೆಗೆ ಹೋಗಿ ಬಂದ್ವಿ. ಈ ಥರ ನೀಡಲ್ ಹಾಕಿದ್ದಾರೆ. ಇವಾಗ ತ್ರೀ ಡೇಸ್ ಇಂಜೆಕ್ಷನ್ ತಗೋಬೇಕಲ್ಲ, ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಇದಕ್ಕೇನೆ ಹೋಗಿ ಹಾಕ್ಸ್ಕೊಬರೋದಂತೆ. ನಿನ್ನೆ ಇಲ್ಲಿ ಹಾಕಿದ್ರು ಸೂಜಿನ, ಇವಾಗ ಇಲ್ಲಿಗೆ ಹಾಕಿದ್ದಾರೆ. ನಾನು ರೈಟ್ ಹ್ಯಾಂಡ್ ಬೇಡ, ನನಗೆ ಬ್ರಷ್ ಮಾಡೋಕ್ಕೆ ಮುಖ ತೊಳೆಯೋಕ್ಕೆಲ್ಲ ಬೇಕು, ರೈಟ್ ಹ್ಯಾಂಡಿಗೆ ಬೇಡ ಅಂದೆ. ಹಾಗಾಗಿ ಲೆಫ್ಟ್ ಹ್ಯಾಂಡಿಗೆ ಹಾಕಿದ್ರು. ಬಟ್ ಭಯಂಕರ ನೋವ್ತಾ ಇದೆ, ಇಷ್ಟುದ್ದ ಇದೆ ಸೂಜಿ, ಇಲ್ಲಿ ತನಕ ಹಿಂಗೆ ಹಾಕಿದ್ದಾರೆ. ಈಗ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದು ನೋಡ್ಕೊಂಡು ಹೋದರು. ಎಲ್ಲರೂ ಇಲ್ಲಿ ತನುಜನ ಮನೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ರಲ್ಲ, ಬಂದಿದ್ದರು. ಎಲ್ಲ ಅಂತಾಯಿದ್ರು, ನಿನ್ನ ಸಖತ್ ಮಿಸ್ ಮಾಡ್ಕೋತಾ ಇದ್ವಿ ಕಣೆ ಅಂತ. ಪಾಪ ಬಂದು ಎಲ್ಲರೂ ಆಟೋ ಮಾಡ್ಕೊಂಡು ಬಂದು ಹೊರ್ಟೋದ್ರು. ಬಂದಿಲ್ವಂತ ಹರ್ಷ,
ಹ್ಞೂ
ಕೇಳ್ದೆ ನೀನು?
ಹ್ಞೂ
ಟೀ ಬೇಕಾ ನಿಮಗೆ? ನಾನು ಹಾಲು ಶುಂಠಿ ಹಾಕ್ಸ್ಕೊಂಡು ಹಾಲು ಶುಂಠಿ ಹಾಕ್ಸ್ಕೊಂಡು ಹಾಲು ಕಾಯಿಸ್ಕೊಂಡಿದ್ದೀನಿ ಕಾಯಿಸಿಸ್ಕೊಂಡಿದ್ದೀನಿ.
ನಂಗೂ ಟೀ.
ಮನೆ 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 ಕ್ಲೀನ್ ಮಾಡಬೇಕು, ಮಾಡ್ತಾರೆ. ಎಲ್ಲರ ಮನೇಲಿ ನಿನ್ನಂಗೆ ಆಡ್ತಾರೆ ಹೆಣ್ಮಕ್ಳು. ಇದು ಸೀಟು ಅದು ಸೀಟು ಸೀಟ್ಕ್ಯಾನ್ ಸೀಟ್ಗ್ಯಾನ್ ಸೀಟ್ಗ್ಯಾನ್ ಬತ್ತೀಯ. ನಿನ್ನ ಕೆಲಸವೇ ನಿನಗೆ ಶ್ರಮ. ಕಡಿಲೆಲ್ಲ ದುಡಿಲೆಲ್ಲ ಸೀಟು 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 ಸೀಟು. ಅತಿ ಒರ್ಸಕ್ಕೂ ಹೋಗ್ಬಾರ್ದು, ಅತಿ ಕ್ಲೀನು ಮಾಡಬಾರ್ದು ಕಣೆ. ಹೇಳಿದ್ ಕೇಳಲ್ಲ ನೀನು. ಎಲ್ಲರ ಮನೇಲೂ ಸಿಟಿಲಿರೋರೆಲ್ಲ ನಿನ್ನಂಗೆ ಒರೆಸ್ಕೊಂಡ್ ಕೂತವ್ರ, ಅವ್ರ ಮನೇಲಿ ನಿಮ್ಮಂಗೆ ಧೂಳಿರುತ್ತ? ನಿಮ್ಗೆ ಬೇರೆ ಕೆಲಸ ಇಲ್ಲ ನೋಡು, ಸೀಟದೇ ಕೆಲಸ ನಿಂಗೆ. ಶ್ರಮ ಆತೈತೆ. ಹಿಂಗೆ ಹಾಸ್ಪಿಟ್ಲಿಗೆ ನಾಲ್ಕು ಐದು ಸಾವಿರ ದುಡ್ಡು ತದಸ್ತೀಯ. ಅವ್ರು ಹೇಳಿದರೆ ಅವ್ರ ಕೂಡ ಜಗಳಕ್ಕೋತಿ, ನಾನು ಮಾಡ್ತೀನಿ ಮಾಡ್ತೀನಿ ನಾನು ಮಾಡ್ತೀನಿ ಕಣ ಮರೆಯ ಅಂತವ. ಹೇಳಿದ್ ಕೇಳಲ್ಲ ನೀವು ಹೆಣ್ಮಕ್ಳು. ಮಾಡಿ ಮಾಡಿ ಈಗ ನೀನು ಕೂತ್ಕೊಂಡೆ, ಮಕ್ಳು ನೋಡೋರು ಯಾರು? ಅವು ಈ ಸ್ಕೂಲಿಗೆ ಟೈಮಿಗೆ ಕರೆಕ್ಟಾಗಿ ಹೋಗ್ಲಿಲ್ಲ ಬರಲಿಲ್ಲ. ನಾವು ಊರಿಂದ ಓಡಿ ಬರ್ಬೇಕು, ನಿಂಗೆ ಹುಷಾರಿಲ್ಲ ಅಂತ ಅಂದ ತಕ್ಷಣ ನನಗೆ ಅಲ್ಲಿರೋಕ್ಕಾಗಲ್ಲ. ಓಡು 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 ಅಂತ ಅವನು ಓಡಿ ಬರ್ಬೇಕು ಇಲ್ಲಿಗೆ. ನಾನು ಮಕ್ಳು ನೋಡ್ಬಾರ್ದ? ನೀನು ಮನೆ ಕ್ಲೀನ್ ಮಾಡಬೇಕು, ಒಂದು ನಿಮ್ಟಿರುತ್ತೆ. ಬೇರೆ ಯಾರು ಕರ್ಕತೀಯ ಅದು ಇಲ್ಲ, ಯಾರು ಮಾಡಿದ್ನೂ ಒಪ್ಪೋದಿಲ್ಲ ನೀನು, ನಿಂದಂಥ ಬುದ್ಧಿ.
ಅಲ್ಲಿ ನರ್ಸು ಹೇಳ್ತಾಯಿದ್ರು ಆಸ್ಪತ್ರೆಗೆ ಹೋದಾಗ, ಅಲ್ಲ ಕಣೋ ನೀನು ನಿಮ್ಮ ಅಮ್ಮಂಗೆ ಟ್ರಾನ್ಸ್ಫರ್ ಮಾಡಿದ್ಯಲ್ಲೋ ದಡ್ಡ ನೀನು ಅಂತ.
ಹ್ಞೂ ಹ್ಞೂ ಜ್ವರನಾ?
ನಿನ್ನ ಜ್ವರ ನಿಮ್ಮ ಅಮ್ಮಂಗೆ ಟ್ರಾನ್ಸ್ಫರ್ ಮಾಡಿದ್ಯಲ್ಲ ಯಾಕೋ ಒಂದು.
ಇಟ್ಟವಲ್ಲಿ ಬೆಳಗ್ಗೆ.
ಹ್ಞೂ, ಇವನು ಇವನಿಗೆ ಬಂತು ಅವತ್ತೆಲ್ಲ ಪಕ್ಕದಲ್ಲೆಲ್ಲ ಮಲಗಿಸ್ತಾರೆ.
ಹ್ಞೂ ಅವನಿಗೆ ಬೈತದ್ದೆ, ನೀನು ವಾಂತಿ ಮಾಡ್ತೀಯಾ, ನೀನು ಹೊಟ್ಟೆಗೆ ಏನು ಇಟ್ಕೊಳ್ಳಲ್ಲ ಅಂತವ.
ಹಾಂ,
ಈಗ ನೋಡಿ ನಿನಗೆ ಗೊತ್ತಾಯ್ತಾ ವಾಂತಿ ಹೆಂಗೆ ಅಂತಪ್ಪ.
ಅಯ್ಯಪ್ಪ ದೇವ್ರೆ, ನೀರು ಕುಡಿದ್ರೂ ವಾಂತಿ.
ಮಗ. ಹ್ಞೂ,
ನಾನು ಹರ್ಷಂಗೆ ಆ ಥರ ಫೀಲ್ ಮಾಡಬೇಡ, ಆ ಥರ ಫೀಲ್ ಮಾಡಬೇಡ ಅಂತಿದ್ದೆ. ಯಪ್ಪ ನನಗೆ ಅನ್ನಿಸ್ತೈತೆ ಇವಾಗ.
ಅವತ್ತ ನೀನುವೇ ದಿನವೇ ಅರ್ಧ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋದ್ರೆ ಅದೇನೋ ಬಲವಂತವಾಗಿ ತಿನ್ನಿಸ್ತಿ. ಅಲ್ಲಿ ಕುತ್ಕೊಂಡು ಅಲ್ಲಿಂದನೇ ಹಿಂಗೆ ಬಾಯಿ ಹಿಡ್ಕೊಂಡು ಹೋತು ಪಾಪ ಮಗ. ಆದರೂ ಆಗ್ಲಿಲ್ಲ, ಚೆಲ್ಲಿ ಹೋಗ್ಬಿಡ್ತು ಅಷ್ಟು ಉದ್ದಕ್ಕೆ ಪಾಪ.
ಹ್ಞೂ, ಸೋಫಾಗೆಲ್ಲ ಮಾಡಿದ್ರೆ ನಮ್ಮ ಅಮ್ಮ ಬೈಯುತ್ತೆ ಅನ್ನೋ ಭಯ ಅವನಿಗೆ.
ಬಾಯ್ದಲ್ಲಿ ಓ ಹಿಂಗೆ ಚೆಲ್ಲಿಕೊಂಡ ಹೋಗ್ಬಿಡ್ತು ಕಣ್. ನಾನಂದು ಅಷ್ಟು ದೊಡ್ಡ ಬಟ್ಟೆ ತೆಗೆದು ಸೀಟಿ ಹಂಗೆ ಆಚೆ ಬಿಸಾಕ್ತಿ ಅತ್ತೆ, ಹಂಗೆ ಮಾಡಿಬಿಡ್ತು ಪಾಪ.
ಅಯ್ಯಪ್ಪ,
ಫೀಲ್ ಮಾಡಬೇಡ ಫೀಲ್ ಮಾಡಬೇಡ ಅಂತ ಅದು ಒಳಗ್ಲಿಂದ ಬರುವಾಗ ಏನೂ ಮಾಡೋಕ್ಕಾಗಲ್ಲ.
ಈಗಿನ ಜ್ವರನೇ ಹಂಗೈತಂತೆ ಕಣಮ್ಮ, ಡಾಕ್ಟ್ರು ಅದೇ ಅಂತ ಇದ್ರು.
ದೃಷ್ಟಿ ಅರ್ಧ ಆಗುತ್ತೆ, ಸುಮ್ಮನಿರ ಮಗ. ನಿಮಗೆ ಏನು ಆಡ್ತೀರ ಅವತಾರವ ನೀವು.
ಅಯ್ಯೋ, ಏನು ಕತೆನೋ ಏನೋ ಅತ್ತೆ.
ಬೈಲೊಂಚೂರು ದೃಷ್ಟಿ ತೆಗಿತೀವಿ.
ನನ್ನ ಮಗ ನನಗೆ ತಲೆ ಬಾಚ್ತಾ ಇದ್ದಾನೆ.
ಹ್ಞೂ
ಇವಾಗ ಆಸ್ಪತ್ರೆಗೆ ಇಂಜೆಕ್ಷನಿಗೆ ಹೋಗ್ಬೇಕು ಎಂಟು ಗಂಟೆಗೆ.
ಹ್ಞೂ
ಆ ಹರ್ಷ ನಿಧಾನ, ಅದು ಸಿಕ್ಕಾಕುತ್ತೈತೆ. ನಂಗೆ ತಲೆ ಬಾಚ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ತಲೆ ಬಾಚ್ತೀನಿ ಬಾರಮ್ಮ ಅಂತ ತಲೆ ಬಾಚ್ತಾ ಇದ್ದಾನೆ.
ಹ್ಞೂ ಹ್ಞೂ
ಜಡೆ ಜಡೆ ಎಣಿಯಕ್ಕೆ ಬರುತ್ತಾ ಹರ್ಷ?
ಹಂಗಂದ್ರೆ ಗೊತ್ತಿಲ್ಲ.
ನನ್ನ ಹಸ್ಬೆಂಡ್ ಹಿಂದೆಗಡೆ ಇಲ್ಲಿ ಎಂಥದ್ದು
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು,
ಹ್ಞೂ ಓ
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಹ್ಞೂ ಹ್ಞೂ ಅಂತ ಮ್ಯೂಸಿಕ್ ಕೊಡ್ತಾವ್ರೆ.
ಫಂಕ್ ಮ್ಯೂಸಿಕ್ಕು. ಹ್ಞೂ
ಮಾಡೋಕ್ಕಂತೂ ಆಗಲ್ಲ ಪಾಪ, ಅವ್ನು ಮಾಡನಿಗಾರ ಬಿಡ್ರಿ.
ಹ್ಞೂ ಹ್ಞೂ
ಹಾಂ, ಏನು ನೋಡಿ ಫ್ರೆಂಡ್ಸ್, ನನ್ನ ಮ ನನಗೆ ಹೆಣ್ಮಕ್ಳಿಲ್ಲ ಅನ್ನೋ ಟೆನ್ಷನ್ನ ನನ್ನ ಮಗ ಆ ಹಂಗೆ ಜಾಸ್ತಿ ಎಳಿಬೇಡ.
ಹ್ಞೂ ನಿಮ್ಮ ಅಕ್ಕ ಬಂದೇ ಇಲ್ಲಿ ಬರಲೇ ಮಗನೇ.
ಹಾಂ, ಅವ್ರ ಅಕ್ಕ ಬರೀ ಫೋನಲ್ಲೇ ವಿಚಾರಿಸ್ಕೊಳ್ಳೋದು, ಆಂಟಿ ಹುಷಾರಾದ್ರಾ, ಆಂಟಿ ಹುಷಾರಾದ್ರಾ
ಯಾವಾಗ ಮಾಡಿತಮ್ಮ?
ಹ್ಞೂ, ಹುಷಾರಾಗಿ ಬಟ್ಟೆ ಎಲ್ಲ ಒಗೆದು
ಅಂತ ಅಂತ. ಆ ತಡಿ ಹರ್ಷ. ಅದಕ್ಕೆ ಇವಾಗ ತಲೆ ಬಾಚ್ತಿದ್ದಾನೆ. ನಿಂಗೆ ಜಡೆ ಎಣಿಯಕ್ಕೆ ಬರಲ್ಲ ಹರ್ಷ.
ಕ್ಲಿಪ್ ಕೊಡ್ರಿ,
ಬಾರಿ ನಾನು ಹೇಳ್ತೀನಿ.
ತಲೆ ಕೂದಲೇ ಹೋಗ್ತವೆ ಎಂದ್ರಿ.
ನಿಮಗೆ ಎಣಿಯಕ್ಕೆ ಬರುತ್ತಾ ರೀ?
ಹಾಂ ಹಾಂ ಹಾಂ, ನಾನು ಇವೆಲ್ಲ ಮಾಡಿಬಿಟ್ರು.
ಹೌದಾ?
ಯಾರಿಗೆ ಎಣಿತಿದ್ರಪ್ಪ ಮತ್ತೆ?
ಹ್ಞೂ,
ಅವ್ರ ಅಮ್ಮಂಗ?
ನಿಮ್ಮ ಅತ್ತೆಗೆಲ್ಲ ಹಾಕಿದ್ದೀನಿ.
ನಿಮ್ಮ ಬೂನಿ ಅತ್ತೆಗೆ ಹಾಕಾರೇನೋ ಕಣಪ್ಪ. ಓಕೆ, ಪರವಾಗಿಲ್ಲ. ನೋಡಿ ಹೆಂಗೆ ಹಾಕೋ ನನ್ನ ಮಗ, ಚೆನ್ನಾಗಿ ಹಾಕಿದ್ಯಾ ಮನೆ?
ಫಸ್ಟ್ ಕೂದಲನ್ನ ಮೂರು ಮೂರು ಪೀಸ್ ಮಾಡ್ಕೊಳ್ಳ ಹಿಂಗೆ.
ಹಾಂ,
ಹ್ಞೂ
ಹಾಂ, ಹಿಂಗೆ ಇಲ್ಲಿ.
ಏಯ್ ಬೇಡ, ಅದು ಮತ್ತೆ ಬಿಚ್ಚಬೇಡ, ಸುಮ್ಮನಿರ್ರಿ, ಅವನಿಗೆ ಬರಲ್ಲ.
ಹೇಳ್ರಿ.
ಹ್ಞೂ, ಒಂದು ಹಿಂಗೆ ಒಂದು ಹಿಂಗೆ ಮಧ್ಯದಲ್ಲಿ ಬಿಡು.
ಹಾಂ
ಓ,
ಮಧ್ಯದಲ್ಲಿ ಬಿಟ್ಟಿರೋದನ್ನ ಮಧ್ಯದಲ್ಲಿ ಕೈ ಹಾಕ್ಲೇಬೇಡ.
ಹೇಳೋದೇನಂತ ಹೇಳ್ತಾರೆ ತಳರ್ಷ,
ಇಲ್ಲಿ ಇದು ತಗೊಂಡು ಇದ್ರೊಳಗೆ ಹಾಕು, ಇದು ತಗೊಂಡು ಇದನ್ನ ಹಾಕು, ಮತ್ತೆ ಕೆಳಗೆ ಬಂದಿರೋದು ಹಿಂಗೆ ಹಾಕು, ಹಿಂಗೆ ಹಿಂಗೆ.
ಕುತ್ಕೊಂಡು ಹೇಳೋರಿಗೆ ನೂರು ಹೇಳ್ತಾರೆ, ಮಾಡೋರಿಗೆ ತಾನೇ ಗೊತ್ತಾಗೋದು.
ಬಾರೆ ಏ ಬಾರೆ, ಹಾಕ್ತೀನಿ ಬಾರೆ.
ಹಾಂ,
ಏಯ್ ಬಾರೆ, ಜಡೆ ಹಾಕ್ತೀನಿ ಬಾರೆ.
ತಡೀರಿ ಬಂತೆ,
ಹ್ಞೂ ಹ್ಞೂ
ಒಂದು ನಿಮಿಷ ಇರ್ರಿ ರೀ.
ತಡೀರಪ್ಪ.
ಸ್ಟಿಕ್ಕರೆಲ್ಲ ಕಿತ್ತಿಡ್ತಾ ಇದ್ದಾನೆ ನೋಡಪ್ಪ. ಹ್ಞೂ ಈಗ ಚೆನ್ನಾಗಿ.
ಚೆನ್ನಾಗಿ ಮಾಡ್ತಿದ್ದೀರ.
ಯಪ್ಪ, ಮುಖ ತೊಳೆದಿಲ್ಲ, ಏನಿಲ್ಲ, ಸ್ನಾನ ಮಾಡಿಲ್ಲ ಮೂರು ದಿನದಿಂದ. ಏನು ಚೆನ್ನಾಗಿ ಕಾಣಿಸ್ತಿದ್ದೀನ ಏನೋ. ಸರಿ ಆಯಿತು
ಮನೆ ಇವಾಗ ಇವಾಗ ಯಾಕೆ ಎದ್ದೇಳ್ತಾ ಇಲ್ಲ ನೀನು?
ನೋಡಪ್ಪ.
ಬೆಳಗ್ಗೆ ಅಲಾರಾಮ್ ಆಫ್ ಮಾಡ್ಬಿಟ್ಟು ಮಲಗ.
ಮೂಗು ಯಾಕೆ ಕಚ್ಬಿಟ್ರು? ಗಿಡಿ ಮೂಗು ಕಚ್ಚವ್ರು ಯಾರೋ?
ಹ್ಮ್.
ಮೂಗಿಗೆ ಯಾರು ಆಟ ವಾಟರ್ ಬ್ಯಾಗ್ ಇಡ್ತಾರ?
ಏನಾಗುತ್ತಪ್ಪ? ತೆಗೀರಿ ಹೋಗ್ಲಿ, ಏನಾಗಲ್ಲ.
ಸುಮೇಲ್.
ಕೆಂಪು ಕೆಂಪಗಾಗ್ಬಿಟ್ಟೈತಿ.
ಇಲ್ಲ, ಯಾವಾಗಲೂ ನನಗೆ ಆಟ ಆಡ್ಕೊಳ್ಳಾರಲ್ಲ, ಅದಕ್ಕೆ ರೀ ಆಡ್ಕೋಬಾರ್ದು ಕಣ್ರಿ.
ಹ್ಮ್.
ಒಂದಲ್ಲ ಒಂದು ದಿವಸ ಅದು ರಿವರ್ಸ್ ಕರ್ಮ ರಿಟರ್ನ್ಸ್ ಅಂತ ದೇವ್ರು ಕೊಟ್ಟೆ ಕೊಡ್ತಾರೆ.
ರಿಟರ್ನ್ಸ್.
ನಿಂತರ ಈಗ ತಪ್ಪು ಮೂಗಲ್ಲ ಸುಮ್ಮೀರು. ಏನಮ್ಮ?
ಆಯ್ತು, ನನ್ನ ದಪ್ಪದೋ ಸಣ್ಣದೋ ಮೂಗು ಮುಗೀತಿವಾಗ. ಇನ್ನೇನು ನನ್ನ ಮಕ್ಳು ನೋಡ್ಕೋಬೇಕಷ್ಟೇ, ನನ್ನಿಂದ ಯಾರು ನೋಡಬೇಕು?
ಏಯ್
ಕೆಂಪಗಾಗಬಿಟ್ಟೈತೆ.
ಏಯ್, ಆಫೀಸರೆಲ್ಲ ಹಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಇವನೊಬ್ಬ
ಹ್ಮ್.
ಏಯ್
ಸಾಲ್ಗಾರ ಸುಮ್ಮನಿದ್ರು ಸಾಕ್ಷಿಗಾರ
ಏಯ್
ಸಾಲುಗಾರ.
ಅಲ್ಲ, ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂತಾರಲ್ಲ, ಹಂಗೆ ನನ್ನ ಮಗ.
ಏಯ್.
ಶಟಪ್. ಈಗ ಸ್ವಲ್ಪ ಓಕೆ. ಕೈದು ಇದನ್ನೆಲ್ಲ ತೆಗೆಸ್ಕೊಂಡು ಬಂದೆ. ಆದರೂ ಇನ್ನೂ ಇಲ್ಲಿ ಊದ್ಕೊಂಡಿದೆ, ಮುಟ್ಟೋದಕ್ಕೆ ಆಗ್ತಾಯಿಲ್ಲ. ಪೇಯ್ನ್ ಮಾತ್ರ ಹಿಂಗೆ ಇದೆ, ಈ ಥರ ಹೋಲಾಗಿರೋದು. ಹೊರಗಡೆ ಮಳೆ ಬರ್ತಾಯಿದೆ. ಸೊ ಅದಕ್ಕೆ ಕಾಫಿ ಮಾಡ್ತಾನಂತೆ ಹರ್ಷ, ಅವನೇ ಕಾಫಿ ಮಾಡಿಕೊಡ್ತೀನಿ ಅಂತ ಆ ಕಡೆ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದಾನೆ, ಕಾಫಿ ಮಾಡ್ತಾಯಿದ್ದಾನೆ. ಸೊ ನಾನು ಒಂದು ರೌಂಡ್ ಮಲಗಿ ಇವಾಗ ಎದ್ದು ಬಂದಿದ್ದೀನಿ. ಈಗ ಹುಷಾರಾಗಿದ್ದೀನಿ. ನೋಡೋಣ, ನಾಳೆಯಿಂದ back to vlogs, back to work.
work.
Work ಜಾಸ್ತಿ ಮಾಡಲ್ಲ ನಿಜ, ಇನ್ನೂ ಒಂದು ವಾರ ಆದ್ರೂ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಒಂದು ವಾರ ಮಾಡಿಬಿಡಿ, ಇನ್ನೊಂದು ವಾರ ಚೆನ್ನಾಗಿ ರೂಪಿಸಿ ನಿಮ್ಮ ಮಕ್ಳಿಗೂ ಮಾಡಿಸಿ ಚೆನ್ನಾಗಿ ಅವ್ರನ್ನೂ ಕರ್ಕೊ ಬನ್ನಿ ಹಾಸ್ಪಿಟ್ಲಿಗೆ ಅಂತಲ್ಲ.
ಇಲ್ಲ, ಇನ್ನು ಸ್ವಲ್ಪ ಮನೆ ಕೆಲಸ ಮಾಡೋದು ಕಮ್ಮಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ವಾರ ರೆಸ್ಟ್ ಮಾಡಿ
ನೀವು ಎಷ್ಟು ಎಷ್ಟು ಜನ ಹೇಳಿದ್ರು ಅದೇ, ನಿಮ್ಮ ಕಡ್ದು ಏನೋ ಕೈ ಕಟ್ಟಾಕಿ ಕಾಲು ಏನಾರು ಕಟ್ಟಾಕಿದ್ರು ಅಷ್ಟೇ ಕಣ್ರಮ್ಮ ನೀವು.
ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಸುಸ್ತು, ಜ್ವರ ಇಲ್ಲ, ಇವಾಗ ತಲೆನೋವು ಕಮ್ಮಿ ಆಯಿತು, ಬಾಡಿ ಪೇಯ್ನ್ ಒಂದು ಸ್ವಲ್ಪ ಇದೆ. ಹೊಟ್ಟೆನಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ಒಳಗಡೆ ಏನೋ ಒಂಥರ ನನಗೆ ಹೊಟ್ಟೆ ಕರುಳೆಲ್ಲ ನೋವು ಅಂತಾರಲ್ಲ, ಆ ಥರ ಫೀಲ್ ಆಗ್ತಾಯಿದೆ. ಆದರೆ ಡಾಕ್ಟ್ರ್ ಕೇಳಿದೆ, ಅವರು ಓವರ್ ಗ್ಯಾಸ್ಟ್ರಿಕ್ ಆಗಿದೆ ನಿಮಗೆ, ಅದಕ್ಕೂ ಆ ಥರ ಆಗ್ತಾಯಿದೆ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಡೈಲಿ ಊಟಕ್ಕೆ ಮುಂಚೆ ತಗೊಳ್ಳಿ ಅಂತ.
ಸೊ ಈಗ ಸ್ವಲ್ಪ ಓಕೆ ಆಗಿದ್ದೀನಿ. ಇನ್ನು ಒಂದು ವಾರ ರೆಸ್ಟ್ ಮಾಡಿ ಬ್ಯಾಕ್ ಟು ವ್ಲಾಗ್ಸ್ ಖಂಡಿತ ಇನ್ನು ನೆಕ್ಸ್ಟ್ ಬರ್ತಾ ಇರುತ್ತೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಮಸ್ಕಾರ, love you all, thank you so much. ನಿಮ್ಮ ಮನೇಲಿ ನಿಮ್ಗೆ ಹುಷಾರಿಲ್ಲ ಅಂದರೆ ನಿಮ್ಮ ಮಕ್ಕಳು ಇದೇ ಥರ ಕೇರ್ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ಮನೇಲಿ ನನ್ನ ಮಕ್ಕಳಂತೂ ನಿಜವಾಗ್ಲೂ ಚೆನ್ನಾಗಿ ನೋಡ್ಕೋತಾರೆ. ಅದರಲ್ಲಿ ನನ್ನ ಮಗ ನನ್ನ ಎಷ್ಟು ಕೇರ್ ಮಾಡುತ್ತೆ ಗೊತ್ತಾ? ಸೊ ಹುಡುಗಿರಿಲ್ಲ ಅನ್ನೋ ಟೆನ್ಷನ್ ಇಲ್ಲಪ್ಪ ನನಗೆ, ನಿಜವಾಗ್ಲೂ ಅಷ್ಟು ಕೇರ್ ಮಾಡ್ತಾನೆ.
ಇವತ್ತು ಕಟಿಂಗ್ ಮಾಡಿಸ್ದೆ.